Hi friends, Tungabhadra ಡ್ಯಾಮ್ನ ಇವತ್ತಿನ ಅಂದರೆ ಹನ್ನೆರಡು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನೀರಿನ ಮಟ್ಟ, ಡ್ಯಾಮ್ನಲ್ಲಿ ಎಷ್ಟು ಟಿ ಎಮ್ ಸಿ ನೀರು ಇದೆ, ನಿನ್ನೆ ಡ್ಯಾಮ್ನಲ್ಲಿ ಎಷ್ಟು ನೀರು ಇತ್ತು ಮತ್ತು ಒಳಹರಿವು ಹೊರಹರಿವಿನ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಂಡು ಬಿಡೋಣ. ಅದಕ್ಕಿಂತ ಮೊದಲು ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಫ್ರೆಂಡ್ಸ್, ಮೊನ್ನೆ ರಾತ್ರಿ ಹತ್ತುವರೆ ಇಂದ ಹನ್ನೊಂದು ಗಂಟೆ ಮಧ್ಯೆ ತುಂಗಭದ್ರಾ ಡ್ಯಾಮ್ನ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ನ ಚೈನ್ ಲಿಂಕ್ ಕಟ್ಟಾಗಿ ಭಾರೀ ಪ್ರಮಾಣದ ನೀರು ಪೋಲಾಗ್ತಿದೆ. ಅಂದರೆ ರಾತ್ರಿಯಿಂದ ಭಾರೀ ಪ್ರಮಾಣದ ನೀರು ಹೊರ ಹೋಗ್ತಾ ಇದೆ. ಇದರಿಂದ ಇಂದು ತುಂಗಭದ್ರಾ ಡ್ಯಾಮ್ನ ವಾಟರ್ ಲೆವೆಲ್ ನೋಡೋದಾದರೆ ಒಂದು ಸಾವಿರದ ಆರುನೂರ ಮೂವತ್ತು ಅಡಿ ಒಂಬತ್ತು ಇಂಚು ನೀರಿದೆ. ನಿನ್ನೆಗೆ ಕಂಪೇರ್ ಮಾಡಿದ್ರೆ ಎರಡು ಅಡಿ ಎರಡು ಇಂಚು ನೀರು ಇಳಿಕೆ ಕಂಡಿದೆ. ಇನ್ನು ಇಂದು ಡ್ಯಾಮ್ನಲ್ಲಿ ತೊಂಬತ್ತೇಳು ಪಾಯಿಂಟ್ ಏಳು ಐದು ಟಿ ಎಮ್ ಸಿ ನೀರು ಇದೆ. ನಿನ್ನೆಗೆ ಕಂಪೇರ್ ಮಾಡಿದ್ರೆ ಏಳರಿಂದ ಎಂಟು ಟಿ ಎಮ್ ಸಿ ನೀರು ಕಡಿಮೆಯಾಗಿದೆ. ಸೊ ಇನ್ನು ಇವತ್ತಿನ ಹೊರಹರಿವಿನ ವಿಚಾರಕ್ಕೆ ಬರೋದಾದರೆ ತೊಂಬತ್ತೊಂಬತ್ತು ಸಾವಿರದ ಐದುನೂರ ಅರವತ್ತೇಳು ಕ್ಯೂಸೆಕ್, ಹತ್ತತ್ರ ಒಂದು ಲಕ್ಷ ಕ್ಯೂಸೆಕ್ ನೀರು ಹೊರ ಹೋಗ್ತಾ ಇದೆ. ಇನ್ನು ಒಳಹರಿವಿನ ವಿಚಾರಕ್ಕೆ ಬರೋದಾದರೆ ಇಂದು ಇಪ್ಪತ್ತೈದು ಸಾವಿರದ ಐದುನೂರ ಎಪ್ಪತ್ತೊಂದು ಕ್ಯೂಸೆಕ್ ನೀರು ಒಳಹರಿವು ಆಗ್ತಾ ಇದೆ. ಇನ್ನು ನಿನ್ನೆಯ ಡ್ಯಾಮ್ನ ವಾಟರ್ ಲೆವೆಲ್ ಬಂದು ಒಂದು ಸಾವಿರದ ಆರುನೂರ ಮೂವತ್ತ ಎರಡು ಅಡಿ ಆರು ಇಂಚು ಇತ್ತು. ಇನ್ನು ಡ್ಯಾಮ್ನಲ್ಲಿ ನಿನ್ನೆ ನೂರ ನಾಲ್ಕು ಪಾಯಿಂಟ್ ಒಂದು ಎಂಟು ಟಿ ಎಮ್ ಸಿ ನೀರು ಸಂಗ್ರಹವಾಗಿತ್ತು. ಹೊರಹರಿವು ಬಂದು ಐವತ್ನಾಲ್ಕು ಸಾವಿರದ ಒಂಬೈನೂರ ಅರವತ್ತು ಕ್ಯೂಸೆಕ್ ಇತ್ತು ನಿನ್ನೆ. ಇನ್ನು ಒಳಹರಿವು ಮೂವತ್ತಾರು ಸಾವಿರದ ಏಳುನೂರ ಮೂವತ್ತೊಂಬತ್ತು ಕ್ಯೂಸೆಕ್ ಇತ್ತು ನಿನ್ನೆ ಡ್ಯಾಮ್ದು.